Story world Annu ಚಾನೆಲ್ಗೆ ಸ್ವಾಗತ. ಅಕ್ರೂರನು ಬೃಂದಾವನಕ್ಕೆ ಪ್ರವೇಶಿಸಿದಾಗ ಅಕ್ರೂರನು ಅಲ್ಲಿದ್ದ ಧೂಳನ್ನು ತನ್ನ ಮೈಗೆ ಲೇಪಿಸಿಕೊಂಡನು. ಅಕ್ರೂರನು ಬೃಂದಾವನ ಪ್ರವೇಶಿಸಿದಾಗ ಕೃಷ್ಣ ಮತ್ತು ಬಲರಾಮರು ಹಾಲನ್ನು ಕರೆಯುವುದನ್ನು ಮೇಲ್ಛಾವಣಿಯಲ್ಲಿ ಇದ್ದುದು ಕಂಡನು. ಕೃಷ್ಣನು ಪೀತಾಂಬರಿಯನ್ನು ಉಟ್ಟಿದ್ದನು. ಬಲರಾಮನ ಉಡುಪು ನೀಲಿ ಛಾಯೆಯದ್ದು. ಕೃಷ್ಣನ ಕಣ್ಣುಗಳು ಶರದ್ ಋತುವಿನಲ್ಲಿ ಅರಳಿದ ಕಮಲದಂತೆ ಇದ್ದುದು ಅಕ್ರೂರನು ಕಂಡನು. ಕೃಷ್ಣ ಮತ್ತು ಬಲರಾಮರಿಬ್ಬರು ತಮ್ಮ ಯೌವನದ ವಸಂತಕಾಲದಲ್ಲಿದ್ದರು. ಅವರಿಬ್ಬರ ದೇಹದ ಲಕ್ಷಣಗಳು ಒಂದೇ ರೀತಿಯಾಗಿದ್ದರೂ ಮೈಬಣ್ಣ ಕೃಷ್ಣನು ಕಪ್ಪು ಛಾಯೆ, ಬಲರಾಮ ಬಿಳಿ ಛಾಯೆ. ಇಬ್ಬರೂ ಭಾಗ್ಯ ದೇವತೆಯ ಆಶ್ರಯರಾಗಿದ್ದರು. ಅವರು ದೃಢಕಾಯರಾಗಿದ್ದರು. ಅವರ ಕೈಗಳು ಸುಂದರವಾಗಿದ್ದರು. ಅವರ ಮುಖಗಳು ನೋಡುವವರ ಕಣ್ಣಿಗೆ ಹಬ್ಬದಂತಾಯಿತು ಮತ್ತು ಇಬ್ಬರಿಗೂ ಆನೆಯ ಬಲವಿತ್ತು. ಅವರ ಹೆಜ್ಜೆ ಗುರುತುಗಳನ್ನು ನೋಡಿದ್ದ ಅಕ್ರೂರನು ಈಗ ಅವರನ್ನೇ ಕಣ್ಣಾರೆ ಕಂಡನು. ಅವರು ಅತ್ಯಂತ ಪ್ರಭಾವಶಾಲಿಗಳಾಗಿದ್ದರು. ಮಂದಹಾಸದಿಂದ ಅಕ್ರೂರನ ಕಡೆ ನೋಡುತ್ತಿದ್ದರು. ಹಿಂದೆ ಮುಂದೆ ನೋಡದೆ ಅಕ್ರೂರನು ರಥದಿಂದ ಕೂಡಲೇ ಇಳಿದು ಕೃಷ್ಣ ಮತ್ತು ಬಲರಾಮರ ಮುಂದೆ ದಂಡ ಪ್ರಮಾಣ ಮಾಡಿದನು. ದೇವೋತ್ತಮ ಪರಮಪುರುಷನ ಚರಣ ಕಮಲಗಳ ಸ್ಪರ್ಶದಿಂದ ಅವನಿಗೆ ತಡೆಯಲಾರದ ದಿವ್ಯಾನಂದವಾಯಿತು. ಅವನ ಗಂಟಲು ಕಟ್ಟಿದಂತೆ ಅವನಿಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಕೃಷ್ಣನ ಅಲೌಕಿಕ ಸಾನ್ನಿಧ್ಯದ ಕಾರಣದಿಂದ ಅವನ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಸುರಿಯಿತು. ಅವನು ಆನಂದ ಪರವಶನಾದಂತೆ ನೋಡುವ ಮತ್ತು ಮಾತನಾಡುವ ಶಕ್ತಿಯನ್ನು ಕಳೆದುಕೊಂಡಂತೆ ಕಂಡನು. ತನ್ನ ಭಕ್ತರಿಗೆ ಪರಮ ಕೃಪಾಳುವಾದ ಕೃಷ್ಣನು ಅಕ್ರೂರನನ್ನು ತನ್ನ ಕೈಗಳಿಂದೆತ್ತಿ ಅಲಂಕರಿಸಿದನು. ಅಕ್ರೂರನ ವಿಷಯದಲ್ಲಿ ಕೃಷ್ಣನಿಗೆ ತುಂಬಾ ಸಂತೋಷವಾದಂತೆ ಕಂಡಿತು. ಬಲರಾಮನು ಅಕ್ರೂರನನ್ನು ಆಲಿಂಗಿಸಿದನು. ಅವನ ಕೈಗಳ ಹಿಡಿದು ಅವನನ್ನು ತಮ್ಮ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವನಿಗೆ ಸೊಗಸಾದ ಪೀಠವನ್ನು ಕೊಟ್ಟು ಮತ್ತು ಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟರು. ಜೇನುತುಪ್ಪ ಮತ್ತು ಇತರ ವಸ್ತುಗಳನ್ನು ಅರ್ಪಿಸಿ ಅವನಿಗೆ ಪೂಜಿಸಿದರು. ಅವನು ನೆಮ್ಮದಿಯಾಗಿ ಕುಳಿತ ನಂತರ ಕೃಷ್ಣ ಮತ್ತು ಬಲರಾಮರು ಅವನಿಗೆ ಒಂದು ಗೋವನ್ನು ದಾನ ಕೊಟ್ಟರು. ಅವನಿಗೆ ರುಚಿ ರುಚಿಯಾದ ಭಕ್ಷ್ಯಗಳನ್ನು ಕೊಟ್ಟರು. ಅಕ್ರೂರನು ಇವುಗಳನ್ನು ಸ್ವೀಕರಿಸಿದನು. ಅಕ್ರೂರನು ಅವುಗಳನ್ನು ತಿಂದ ನಂತರ ಬಲರಾಮ ಮತ್ತು ಅವನಿಗೆ ತಾಂಬೂಲ ಮತ್ತು ತೇದ ಶ್ರೀಗಂಧವನ್ನು ಅವನಿಗೆ ಕೊಟ್ಟು ಇನ್ನೂ ಸಂತೋಷವನ್ನು ನೆಮ್ಮದಿಯನ್ನು ಉಂಟುಮಾಡಲು ಅರ್ಪಿಸಿದನು. ಅತಿಥಿಯನ್ನು ಮನೆಗೆ ಹೇಗೆ ಬರಮಾಡಿಕೊಳ್ಳಬೇಕು ಎನ್ನುವುದನ್ನು ಇತರರಿಗೆ ತೋರಿಸಿಕೊಡುವುದಕ್ಕಾಗಿ ಕೃಷ್ಣನು ಅತಿಥಿಯನ್ನು ಬರಮಾಡಿಕೊಳ್ಳುವ ವೈದಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ಅನುಸರಿಸಿದನು. ಅತಿಥಿಯು ಶತ್ರುವಾದರೂ ಅವನ ಆತಿಥೇಯದಿಂದ ಯಾವುದಾದರೂ ಅಪಾಯವಾಗುತ್ತದೆ ಎಂದು ಭಯಪಡದಷ್ಟು ಚೆನ್ನಾಗಿ ಅವನನ್ನು ಬರಮಾಡಿಕೊಳ್ಳಬೇಕು ಎನ್ನುವುದು ವೇದಗಳ ಆದೇಶ. ಹೀಗೆ ಅಕ್ರೂರನನ್ನು ಯೋಗ್ಯವಾದ ರೀತಿಯಲ್ಲಿ ಸ್ವಾಗತಿಸಿ ಪೀಠದಲ್ಲಿ ಕುಳಿತುಕೊಳ್ಳಿಸಿದ ನಂತರ ಕೃಷ್ಣನ ಸಾಕು ತಂದೆಯಾದ ನಂದ ಮಹಾರಾಜನು, ಪ್ರೀತಿಯ ಅಕ್ರೂರ, ನಿನ್ನನ್ನು ಏನೆಂದು ಕೇಳಲಿ? ಬಹು ಕ್ರೂರಿಯೂ ರಾಕ್ಷಸ ಸ್ವಭಾವದವನಾದ ಕಂಸನ ರಕ್ಷಣೆಯಲ್ಲಿ ನೀನು ಇದ್ದೀಯ ಎಂದು ನನಗೆ ತಿಳಿದಿದೆ. ಅವನ ರಕ್ಷಣೆ ಎಂದರೆ ಕಟುಕನು ಪ್ರಾಣಿಗಳನ್ನು ರಕ್ಷಿಸಿದಂತೆ ಎಲ್ಲವನ್ನೂ ಅವನು ಮುಂದೆ ಕೊಲ್ಲುವನು. ಕಂಸನು ಎಷ್ಟು ಸ್ವಾರ್ಥಿ ಎಂದರೆ ಅವನು ತನ್ನ ತಂಗಿಯ ಮಕ್ಕಳನ್ನೇ ಕೊಂದವನು. ಹೀಗಿರುವಾಗ ಅವನು ಮಧುರೆಯ ಪ್ರಜೆಗಳನ್ನು ಕಾಪಾಡುತ್ತಿದ್ದಾನೆ ಎಂದು ನಾನು ಪ್ರಾಮಾಣಿಕವಾಗಿ ಹೇಗೆ ನಂಬಲಿ?
ಎಂದನು. ಇದು ಬಹಳ ಮಹತ್ವದ ಮಾತು. ರಾಜ್ಯದ ರಾಜಕೀಯ ಮತ್ತು ಕಾರ್ಯನಿರ್ವಾಹಕ ಮುಖ್ಯಸ್ಥ ಸ್ವಾರ್ಥಿಗಳಾದರೆ ಅವರು ಎಂದೂ ಪ್ರಜೆಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳಲಾರರು. ನಂದ ಮಹಾರಾಜನು ಅಕ್ರೂರನೊಡನೆ ಸಂತೋಷವಾಗಿ ಮಾತನಾಡುತ್ತಿದ್ದಾಗ ಅಕ್ರೂರನಿಗೆ ಮಧುರೆಯಿಂದ ಬೃಂದಾವನಕ್ಕೆ ಮಾಡಿದ ಪ್ರಯಾಣ ಮಾಡಿದ ಆಯಾಸವೆಲ್ಲ ಮರೆತುಹೋಯಿತು. ಶ್ರೀಕೃಷ್ಣನು ನಂದ ಮಹಾರಾಜನು ಅಕ್ರೂರನನ್ನು ಆತ್ಮೀಯತೆಯಿಂದ ಬರಮಾಡಿಕೊಂಡು ರಾತ್ರಿ ಮಲಗಲು ಒಂದು ಸ್ಥಳವನ್ನು ಕೊಟ್ಟರು. ಅಣ್ಣ ತಮ್ಮಂದಿರಾದ ಬಲರಾಮ ಮತ್ತು ಕೃಷ್ಣರು ಊಟ ಮಾಡಲು ಹೋದರು. ಅಕ್ರೂರನು ತನ್ನ ಹಾಸಿಗೆಯ ಮೇಲೆ ಕುಳಿತು ಮಧುರೆಯಿಂದ ಬೃಂದಾವನಕ್ಕೆ ಬರುವಾಗ ತಾನು ನಿರೀಕ್ಷಿಸಿದ ಆಸೆಗಳೆಲ್ಲ ಕೈಗೊಂಡವು ಎಂದು ಯೋಚಿಸಿದನು. ಶ್ರೀಕೃಷ್ಣನು ಶ್ರೀದೇವತೆಯಾದ ಲಕ್ಷ್ಮೀಪತಿ. ಪರಿಶುದ್ಧ ಮನಸ್ಸಿನ ತನ್ನ ಭಕ್ತರ ವಿಷಯದಲ್ಲಿ ಸಂತೋಷವಾದಾಗ ಅವನ ಭಕ್ತರು ಬಯಸಿದ್ದನ್ನೆಲ್ಲ ನೀಡಬಲ್ಲ. ಆದರೆ ಪರಿಶುದ್ಧ ಮನಸ್ಸಿನ ಭಕ್ತನು ತನ್ನ ವೈಯಕ್ತಿಕ ಲಾಭಕ್ಕಾಗಿ ಪ್ರಭುವಿನಿಂದ ಏನನ್ನೂ ಬೇಡುವುದಿಲ್ಲ. ಊಟವನ್ನು ಮುಗಿಸಿಕೊಂಡು ಕೃಷ್ಣ ಮತ್ತು ಬಲರಾಮನು ಅಕ್ರೂರನೊಡನೆ ರಾತ್ರಿ ಬೀಡುಕೊಳ್ಳಲು ಬಂದರು. ಕೃಷ್ಣ ತನ್ನ ಸೋದರ ಮಾವ ಕಂಸನ ವಿಷಯದಲ್ಲಿ ಕೇಳುತ್ತಾ, ಅವನು ತನ್ನ ಸ್ನೇಹಿತರೊಡನೆ ಹೇಗೆ ನಡೆದುಕೊಳ್ಳುತ್ತಿದ್ದಾನೆ, ನನ್ನ ನೆಂಟರು ಹೇಗಿದ್ದಾರೆ ಎಂದು ಕೇಳಿದನು. ಕಂಸನ ಯೋಜನೆಗಳನ್ನು ಕುರಿತು ಪ್ರಶ್ನಿಸಿದನು. ಕಂಸನ ಯೋಜನೆಗಳನ್ನು ಕುರಿತು ಪ್ರಶ್ನಿಸಿದನು. ಅನಂತರ ದೇವೋತ್ತಮ ಪರಮಪುರುಷನು ಅಕ್ರೂರನಿಗೆ ಬಹು ಸ್ವಾಗತ ಎಂದು ಹೇಳಿದನು. ತನ್ನ ನೆಂಟರಿಷ್ಟರೆಲ್ಲ ಚೆನ್ನಾಗಿದ್ದಾರೆಯೇ, ಯಾವ ತೊಂದರೆಯೂ ಇಲ್ಲದೆ ಇದ್ದಾರೆಯೇ ಎಂದು ಕೇಳಿದನು. ತನ್ನ ಸೋದರ ಮಾವ ಕಂಸನು ರಾಜನಾಗಿದ್ದಾನೆ ಎಂದು ತನಗೆ ವಿಷಾದ ಎಂದು ಹೇಳಿದನು. ಇಡೀ ಆಡಳಿತ ವ್ಯವಸ್ಥೆಯಲ್ಲಿ ಕಂಸನು ಕಾಲವಿರೋಧಿ. ಅವನು ರಾಜನಾಗಿದ್ದಷ್ಟು ಕಾಲವೂ ಪ್ರಜೆಗಳಿಗೆ ಒಳ್ಳೆಯದಾಗುತ್ತದೆ ಎಂದು ನಿರೀಕ್ಷಿಸುವಂತಿಲ್ಲ ಎಂದು ಕೃಷ್ಣನು ಹೇಳಿದನು. ಅನಂತರ ಕೃಷ್ಣನು ತಾನು ಅವನ ಮಗನಾದುದರಿಂದಲೇ ತನ್ನ ತಂದೆಯು ಅನೇಕ ಕಷ್ಟಗಳನ್ನು ಅನುಭವಿಸಿದ್ದನು. ಇದೇ ಕಾರಣಕ್ಕಾಗಿ ಅವನು ಅನೇಕ ಮಂದಿ ಪುತ್ರರನ್ನು ಕಳೆದುಕೊಂಡನು. ನೀನು ನನ್ನ ಸ್ನೇಹಿತನಾಗಿ ನೆಂಟನಾಗಿ ಬಂದಿರುವುದು ನನಗೆ ಸುಯೋಗ ಎಂದು ಭಾವಿಸುತ್ತೇನೆ. ಪ್ರೀತಿಯ ಗೆಳೆಯ ಅಕ್ರೂರ, ನೀನು ಬೃಂದಾವನಕ್ಕೆ ಬಂದ ಕಾರಣವೇನು ಹೇಳು ಎಂದು ಎಂದು ಕೇಳಿದಾಗ ಅಕ್ರೂರನು ಕೃಷ್ಣನಿಗೆ ಏನೆಂದು ಹೇಳಿದನು ಎಂದು ಮುಂದಿನ ವಿಡಿಯೋದಲ್ಲಿ ಕೇಳೋಣ. ಹರೇ ಕೃಷ್ಣ ಹರೇ ರಾಮ.